ಹೋಗ್ತೀಯಾ ಸಿಹಿ? ಸಿಹಿ, ಏ ಸಿಹಿ, ಏಯ್, ಅವಳೇನು ಅನ್ಕೊಂಡಿದ್ಯಾ ನೀನು? ಸಿಹಿಮಾ, ಹತ್ಬಿಟ್ಲು ಮೇಲೆ ಅವಳು. ಹತ್ತು ನೀನು, ಹತ್ತು, ಹತ್ತಮ್ಮ ಸಿಹಿ, ಹತ್ತು. ಅಯ್ಯೋ, ಅಲ್ಲೋದ್ರೆ ಅಲ್ಲೋದ್ರೆ ಖುಷಿ ಬರ್ತಾಳಾ? ಬಾಯ್ ಬಂಗ್ರಿ, ಬಾಯ್ ಬಾಯ್ ಬಾಯ್. ಇಲ್ಲಿದ್ದಾಳೆ ನೋಡು ಖುಷಿ. ಎತ್ಕೋ ಸಿಹಿ, ಎತ್ಕೋ ಸಿಹಿ, ಎತ್ಕೋ ಸಿಹಿ, ಇಲ್ಲೇ ಸಿಹಿ. ಏಯ್, ಏನೇ ಮಾಡ್ತಾ ಇದೀಯ ಅಲ್ಲಿ? ಸಿಹಿ, ಸಿಹಿಮಾ, ಏಯ್ ಏಯ್, ಡಿಯರ್ ಪ್ರಿಯ ಸಿಸ್ಟರ್. ಏಯ್, ಏನಿಂದ ನನ್ನ ಮನೆ ಎಲ್ಲ ಗಲೀಜು ಮಾಡ್ಕೊಂಡು ಏನದು?
ಅತ್ಲಾಗ ದೇವ್ರ ಮನೆ ಒಳಗಿಂದ ಬಿದ್ದುಬಿಟ್ಟಿದ್ರು.
ವಾ, ಏನ್ ನಿಂದು? ಏನ್ ತರಲೆ ಕೆಲಸ ನಿಂದು? ಎಲ್ಲಿ ಮಾಡೋದು ಸಿಹಿ? ನೀನ್ ಬಾ ಸಿಹಿ, ಓಡ್ಬಾ ಓಡ್ಬಾ ಸಿಹಿ, ಸಿಹಿ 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 ಸಿಹಿ, ಎತ್ಕೋ ಸಿಹಿ, ಎತ್ಕೋ ಸಿಹಿ, ಎತ್ಕೋ ಸಿಹಿ.
ಇಬ್ರಿಗೂ ಕೊಡ್ಬೇಡ ಮಮ್ಮಿ.
ಏನು?
ಹಾರ್ಟ್ ಅಟ್ಯಾಕ್ ಬರಿಸ್ತೀಯ ಮಮ್ಮಿ. ನಂಗೆ ಒಳ್ಳೆ ಬಿಲ್ಡಿಂಗ್ ಮೇಲಿಂದ ಬಿದ್ದಂಗೆ ಆಗೋಯ್ತು.
ಅಲ್ಲಿ ಎತ್ತು ಎತ್ತು.
ಇಬ್ರು ಇಲ್ಲ ಬಿದ್ದಿರಿ, ತಿಕ್ಲಾಕಿಸ್ಬೇಡಿ.
ಸಿಹಿಲಿ ಸಿಹಿಲಿ.
ನಾನು ಮನೆ ಬಿಟ್ಟು ಹೋಯ್ತೀನಿ ಮಾಮ, ಹಂಗೆ ಹಿಂಸೆ ಕೊಡ್ತಾ ಇದ್ದೀರಾ.
ಹೋಗು. ಹೋಗು ಹೋಗು, ಫಸ್ಟ್ ಹೋಗು ಮನೆ ಬಿಟ್ಟು. ಸಿಹಿ, ಹೋಗ್ರ ನೀವು ಅವಳ ಜೊತೆ ಮನೆ ಬಿಟ್ಟೈತಾಳಂತೆ.
ಏ, ದಯವಿಟ್ಟು ಬರ್ಬೇಡಿ ನಿಮ್ಮಿಂದ.
ಖುಷಿ
ಮನೆ ಬಿಟ್ಟು ಹೋಯ್ತಾ ಇರೋದು.
ಮನೆ ಬಿಟ್ಟು ಹೋಗ್ತಾಳಂತೆ, ನೀವು ಹೋಗ್ರಿ ಅವಳ ಜೊತೆ. ಚಿನ್ನಮ್ಮ ಚಿನ್ನಮ್ಮ, ಖುಷಿಮಾ ಖುಷಿಮಾ ಖುಷಿಮಾ, ಇದು ನೋಡು ತರಲೆ ಹೆಂಗೆ ಓಡ್ತೈತಂತ. ಬೀಳ್ತೀಯ?
ಒಂದು ಬಾಲಕ್ಕೆ ಇಬ್ಬರು ಕಿತ್ತಾಡ್ತೀರಲ್ರೇ. ಹಾಂ, ಒಂದು ಬಾಲಕ್ಕೆ ಇಬ್ಬರು ಕಿತ್ತಾಡ್ತೀರಲ್ರೇ.
ಅದಕ್ಕೆ ನಿನ್ ಬಾಲ ಕೊಡು.
ಅದಕ್ಕೆ ಅನು ಬಾಲ ಕಿತ್ಕೊಬಿಡ್ರಿ. ಸಿಹಿ ಸಿಹಿಮಾ ಸಿಹಿ ಬಿಡೇ ಹೋಗ್ಲಿ ಖುಷಿ.
ಯಾಕೆ ಯಾವಾಗಲೂ ಖುಷಿನೇ ಕೌಂಟ್ರ್ ಆಗ್ಬೇಕು?
ತಳೆ ಸಿಹಿ, ATM card ತೊಗೊಂಡೋಗಿ ನಿಮ್ಮ ಅಕ್ಕಂದು ಡ್ರಾ ಮಾಡ್ಕೊಂಬ ಹೋಗು. ತಗೋ ಖುಷಿ, ತಗೋ ATM card ಇತ್ಕೊಂಡು. ಇಲ್ಲಿ ಇಬ್ಬರು ಬೇಕಂತೆ, ಇಬ್ರಿಗೂ ಬೇಕಂತೆ ATM card ಈಗ.
ಇರ ಎಷ್ಟು ನಿಮ್ಮ ಅವ್ವ ಹಾಕಿರೋ ದುಡ್ಡಲ್ಲಿ ಇಬ್ರು ಅರ್ಧ ಮಾಡ್ಕೊಡ್ರಿ.
ಹೋಗ್ರಿ ಹೋಗ್ರಿ, ಇಬ್ಬರು ಹೇಗೆ ATM card ತಗೊಂಡು ಹೋಗಿ. ಹಾಂ, ತಿಂಡಿ ಹಣ್ಣು ಬಿಸ್ಕೆಟ್ ಎಲ್ಲ ತಗೊಬ ಹೋಗ್ರಿ.
ತಗೊಂಬಂದು ನನಗೆ ಕೊಡ್ರಿ ಅದು.
ಇದು ಬಾಯಿ ಹಾಕಕ್ಕೆ ಬರ್ತೈತೆ. ಇಲ್ಲೋಡು ಇಲ್ಲೋಡು ಇಲ್ಲೋಡು, ಖುಷಿಗೆ ಬೇಕಂತ ATM card.
ಕೊಡು.
ತರ್ಲೆಗುಳ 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 ತರ್ಲೆಗುಳ. ಸಿಹಿ ಯಾಕೆ ಅವಳ ಮೇಲೆ ಹಂಗೆ ಬೀಳ್ತೀಯಾ? ಒಂದು ಬಾಲಕ್ಕೆ ಹೆಂಗೆ ಜುಟ್ಟಿಡ್ಕೊತಾಳೆ ನೋಡು. ಏಯ್ ಬಿಡೆ ಅವಳನ್ನ. ಸಿಹಿ ಜಗಳ ಗಂಟಿ. ಸಿಹಿಮಾ.